ನಮಸ್ಕಾರ ಆತ್ಮೀಯ ವೃಶ್ಚಿಕ ರಾಶಿಯ ಬಂಧುಗಳೇ, ಪ್ರಾಮಾಣಿಕವಾಗಿ ಹೇಳಿ, ಈ ವರ್ಷ ಪೂರ್ತಿ ನೀವು ನಿರಂತರವಾಗಿ ಓಡುತ್ತಲೇ ಇದ್ದೀರಿ, ಕಷ್ಟಪಡುತ್ತಲೇ ಇದ್ದೀರಿ. ಆದರೂ ನಿಮ್ಮ ಜೀವನ ಮಾತ್ರ ನಿಂತ ಜಾಗದಲ್ಲಿಯೇ ನಿಂತಿದೆಯಾ? ದಿನಚರಿಯ ಹಾಳೆಗಳು ಬದಲಾಗುತ್ತಿದ್ದರೂ ನಮ್ಮ ಹಣೆಬರಹ ಮಾತ್ರ ಯಾಕೆ ಬದಲಾಗುತ್ತಿಲ್ಲ ಎಂಬ ನೋವು ನಿಮ್ಮನ್ನು ಕಾಡುತ್ತಿದೆಯಾ? ನಾನು ಇಷ್ಟೊಂದು ಪ್ರಾಮಾಣಿಕನಾಗಿದ್ದರೂ ನನಗೇಕೆ ಇಷ್ಟೊಂದು ಕಷ್ಟಗಳು? ಮಾಡಿದ ಕೆಲಸಕ್ಕೆ ತಕ್ಕ ಬೆಲೆ ಸಿಗುತ್ತಿಲ್ಲ, ನಂಬಿದವರಿಂದಲೇ ಮೋಸವಾಗುತ್ತಿದೆ, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗುತ್ತಿದೆ ಎಂದು ಕೊರಗುತ್ತಿದ್ದೀರಾ? ಚಿಂತಿಸಬೇಡಿ. ಕತ್ತಲೆಯ ರಾತ್ರಿ ಕಳೆದ ನಂತರ ಸೂರ್ಯನು ಹುಟ್ಟಲೇಬೇಕು. ವೃಶ್ಚಿಕ ರಾಶಿಯವರಾದ ನಿಮಗೆ ಈ ಡಿಸೆಂಬರ್ ತಿಂಗಳು ಕೇವಲ ಒಂದು ತಿಂಗಳ ಬದಲಾವಣೆಯಲ್ಲ, ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲ ಸಂಜೀವಿನಿಯಾಗಿದೆ. ಇಷ್ಟು ದಿನ ನೀವು ಅನುಭವಿಸಿದ ಪ್ರತಿಯೊಂದು ಅವಮಾನಕ್ಕೆ, ಸೋಲಿಗೆ ಮತ್ತು ಸುರಿಸಿದ ಕಣ್ಣೀರಿಗೆ ಉತ್ತರ ಸಿಗುವ ಕಾಲ ಬಂದೇ ಬಿಟ್ಟಿದೆ. ನಿಮ್ಮ ನಿಂತಲ್ಲೇ ನಿಂತಿರುವ ಜೀವನಕ್ಕೆ ಒಂದು ದೊಡ್ಡ ತಿರುವು ಸಿಗುವ ಸಮಯ ಇದಾಗಿದೆ. ಆದರೆ ಇದರ ಜೊತೆಯಲ್ಲೇ ಒಂದು ದೊಡ್ಡ ಸಮಸ್ಯೆಯೂ ಕೂಡ ನಿಮ್ಮನ್ನು ಕಾಡಲು ಕಾಯುತ್ತಿದೆ. ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನ ಹೇಗಿರಲಿದೆ? ನಿಮಗೆ ಎದುರಾಗಲಿರುವ ಆ ದೊಡ್ಡ ಸಮಸ್ಯೆ ಯಾವುದು? ಅದಕ್ಕಿರುವ ಪರಿಹಾರವೇನು? ಇದೆಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನಿಮ್ಮ ಇಷ್ಟ ದೇವರನ್ನು ನೆನೆಯುತ್ತಾ ಓಂ ನಮಃ ಶಿವಾಯ ಎಂದು ತಪ್ಪದೆ ಕಾಮೆಂಟ್ ಮಾಡಿ. ವೃಶ್ಚಿಕ ರಾಶಿಯವರಾದ ನೀವು ಮೇಲ್ನೋಟಕ್ಕೆ ಬಹಳ ಶಾಂತವಾಗಿ ಕಂಡರೂ ನಿಮ್ಮೊಳಗೆ ಒಂದು ಜ್ವಾಲಾಮುಖಿಯೇ ಅಡಗಿರುತ್ತದೆ. ನೀವು ಯಾರ ತಂಟೆಗೂ ಹೋಗುವವರಲ್ಲ, ಆದರೆ ನಿಮ್ಮ ತಂಟೆಗೆ ಬಂದರೆ ಅವರನ್ನು ಸುಮ್ಮನೆ ಬಿಡುವವರೂ ಅಲ್ಲ. ಇಷ್ಟು ದಿನ ಶನಿಯ ಪ್ರಭಾವದಿಂದಲೋ ಅಥವಾ ಇತರ ಗ್ರಹಗತಿಗಳ ಏರುಪೇರಿನಿಂದಲೋ ನಿಮ್ಮ ನಿಜವಾದ ಶಕ್ತಿ ನಿಮಗೆ ತಿಳಿಯದಂತೆ ಆಗಿತ್ತು. ನೀವು ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ಜನರು ನಿಮ್ಮನ್ನು ತಪ್ಪಾಗಿಯೇ ಅರ್ಥೈಸಿಕೊಂಡಿರಬಹುದು. ಆದರೆ ಸ್ನೇಹಿತರೆ, ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಕುಜನ ಮತ್ತು ಇತರ ಗ್ರಹಗಳ ಅನುಗ್ರಹದಿಂದ ನಿಮ್ಮ ಆಲೋಚನೆಗಳಿಗೆ ಒಂದು ವಿಶಿಷ್ಟವಾದ ಶಕ್ತಿ ಬರಲಿದೆ. ನೀವು ಕಳೆದುಕೊಂಡಿದ್ದ ಆತ್ಮವಿಶ್ವಾಸವು ಈ ತಿಂಗಳಲ್ಲಿ ಮತ್ತೆ ಚಿಗುರೊಡೆಯಲಿದೆ. ವಿಶೇಷವಾಗಿ ಈ ತಿಂಗಳು ನಿಮ್ಮ ಜೀವನದ ದಿಕ್ಕು ಸಕಾರಾತ್ಮಕವಾಗಿ ದೊಡ್ಡ ಮಟ್ಟದಲ್ಲಿ ಬದಲಾಗಲಿದೆ. ಇಷ್ಟು ದಿನ ನಿಮ್ಮನ್ನು ಕಡೆಗಣಿಸಿದವರು, ನಿಮ್ಮ ಬಗ್ಗೆ ಹಗುರವಾಗಿ ಮಾತನಾಡಿದವರೇ ಸ್ವತಃ ಬಂದು ನಿಮ್ಮ ಸಲಹೆಯನ್ನು ಕೇಳುವಂತಹ ಶುಭ ಯೋಗ ಈ ತಿಂಗಳಲ್ಲಿ ನಿರ್ಮಾಣವಾಗಲಿದೆ. ಇದು ನಿಮ್ಮ ಅಂತರ್ಶಕ್ತಿ ಜಾಗೃತವಾಗುವ ಸಮಯವಾಗಿದೆ. ಮೊದಲಿಗೆ ಉದ್ಯೋಗಸ್ಥರ ವಿಚಾರಕ್ಕೆ ಬರೋಣ. ಯಾರೆಲ್ಲ ಕಚೇರಿಯ ರಾಜಕೀಯಕ್ಕೆ ಬಲಿಯಾಗಿ ಕೆಲಸದಲ್ಲಿ ನೆಮ್ಮದಿಯಿಲ್ಲದೆ ಸಾಕು ಈ ಕೆಲಸ, ಬಿಟ್ಟು ಬಿಡೋಣ ಎಂದು ನಿರ್ಧರಿಸಿದ್ದೀರೋ ಅವರಿಗೆ ಈ ಡಿಸೆಂಬರ್ ತಿಂಗಳು ಒಂದು ನಿರ್ಣಾಯಕ ತಿರುವನ್ನು ನೀಡಲಿದೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುವ ಸಮಯವಿದು. ಅನಿರೀಕ್ಷಿತವಾಗಿ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗಬಹುದು, ಆದರೆ ಅದು ನಿಮಗೆ ಹೊರೆಯಾಗದೆ ಪದೋನ್ನತಿಗೆ ಮೆಟ್ಟಿಲಾಗಲಿದೆ. ಇನ್ನು ಉದ್ಯೋಗ ಬದಲಾವಣೆ ಮಾಡಬೇಕು ಎಂದು ಕಾಯುತ್ತಿರುವವರಿಗೆ ಡಿಸೆಂಬರ್ ತಿಂಗಳ ಮಧ್ಯದ ನಂತರ ಬರುವ ಅವಕಾಶಗಳು ಅತ್ಯಂತ ಶ್ರೇಷ್ಠವಾಗಿರುತ್ತವೆ. ವಿಶೇಷವಾಗಿ ತಂತ್ರಜ್ಞಾನ, ಮಾರಾಟ ವಿಭಾಗ ಮತ್ತು ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಸ್ಥಳ ಬದಲಾವಣೆ ಅಥವಾ ವರ್ಗಾವಣೆಯ ಯೋಗವಿದ್ದು ಅದು ನಿಮಗೆ ಅನುಕೂಲಕರವಾಗಿಯೇ ಇರಲಿದೆ. ನಿರುದ್ಯೋಗಿಗಳಿಗೆ ಒಂದು ಶುಭ ಸುದ್ದಿ ಇದೆ. ಇಷ್ಟು ದಿನ ಸಂದರ್ಶನಗಳಿಗೆ ಹೋಗಿ ಹೋಗಿ ಚಪ್ಪಲಿ ಸವೆದಿದೆ ಹೊರತು ಕೆಲಸ ಸಿಕ್ಕಿಲ್ಲ ಎಂಬ ಬೇಸರದಲ್ಲಿದ್ದೀರಾ?
ಈ ತಿಂಗಳು ನಿಮ್ಮ ಅರ್ಹತೆಗೆ ತಕ್ಕಂತಹ ಕೆಲಸವು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಸ್ನೇಹಿತರ ಅಥವಾ ಸಂಬಂಧಿಕರ ಶಿಫಾರಸಿನ ಮೂಲಕ ಉದ್ಯೋಗ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಧೈರ್ಯದಿಂದ ಮುನ್ನಡೆಯಿರಿ. ವ್ಯಾಪಾರಸ್ಥರಿಗೆ ಮತ್ತು ಉದ್ಯಮಿಗಳಿಗೆ ಈ ಡಿಸೆಂಬರ್ ತಿಂಗಳು ಚಿನ್ನದ ಮೊಟ್ಟೆ ಇಡುವ ಕೋಳಿಯಂತಿದೆ. ಕಳೆದ ಕೆಲವು ತಿಂಗಳುಗಳಿಂದ ವ್ಯಾಪಾರದಲ್ಲಿ ನಷ್ಟ, ಗ್ರಾಹಕರ ಕೊರತೆ ಅಥವಾ ಹಾಕಿದ ಬಂಡವಾಳವು ವಾಪಸ್ ಬಾರದೆ ಒದ್ದಾಡುತ್ತಿದ್ದರೆ ಈಗ ಆ ಸಮಯ ಮುಗಿಯಿತು. ಡಿಸೆಂಬರ್ ಮೊದಲ ವಾರದಿಂದಲೇ ಹಣದ ಹರಿವು ಹೆಚ್ಚಾಗಲಿದೆ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ಏಳಿಗೆಯನ್ನು ಕಂಡು ಅಚ್ಚರಿಪಡುವಂತೆ ನಿಮ್ಮ ವ್ಯಾಪಾರವು ವಿಸ್ತರಣೆಯಾಗಲಿದೆ. ವಿಶೇಷವಾಗಿ ಕೃಷಿಕರಿಗೆ ಮತ್ತು ರೈತ ಮಿತ್ರರಿಗೆ ಈ ತಿಂಗಳು ಭೂದೇವಿಯ ಅನುಗ್ರಹವಿದೆ. ನೀವು ಬೆಳೆದ ಬೆಳೆಗೆ ಸೂಕ್ತವಾದ ಬೆಲೆ ಸಿಗಲಿದೆ. ಹಳೆಯ ಸಾಲಗಳು ಮತ್ತು ಬಡ್ಡಿ ಕಟ್ಟುವ ಚಿಂತೆಗಳು ಕೊಂಚ ಕಡಿಮೆಯಾಗಲಿವೆ. ಜಮೀನು ಅಥವಾ ಆಸ್ತಿ ಮಾರಾಟದ ವಿಚಾರದಲ್ಲಿ ಇದ್ದಂತಹ ಅಡೆತಡೆಗಳು ನಿವಾರಣೆಯಾಗಿ ಕೈಗೆ ದೊಡ್ಡ ಮೊತ್ತದ ಹಣವು ಸೇರುವ ಯೋಗವಿದೆ. ಅನಿರೀಕ್ಷಿತ ಧನಾಗಮನದ ಯೋಗವು ಈ ತಿಂಗಳಲ್ಲಿ ಬಹಳ ಪ್ರಬಲವಾಗಿದೆ. ಎಲ್ಲೋ ಮರೆತು ಹೋದ ಹಣ ಅಥವಾ ಯಾರೋ ನಿಮಗೆ ಕೊಡಬೇಕಾಗಿದ್ದ ಹಣ ಅಥವಾ ಪೂರ್ವಜರ ಆಸ್ತಿಯ ಪಾಲಿನ ಹಣ ಈ ತಿಂಗಳು ನಿಮ್ಮ ಕೈ ಸೇರಲಿದೆ. ಕೊಟ್ಟ ಸಾಲವನ್ನು ವಾಪಸ್ ಕೇಳಲು ಇದು ಸರಿಯಾದ ಸಮಯ. ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಇದು ಮಾಡು ಇಲ್ಲವೇ ಮಡಿ ಎಂಬಂತೆ ಇದ್ದರೂ ಗೆಲುವು ನಿಮ್ಮದೇ ಆಗಲಿದೆ. ಇಷ್ಟು ದಿನ ಓದಿದ್ದು ತಲೆಗೆ ಹತ್ತುತ್ತಿಲ್ಲ, ಏಕಾಗ್ರತೆ ಸಿಗುತ್ತಿಲ್ಲ ಎಂಬ ದೂರು ನಿಮ್ಮದಾಗಿದ್ದರೆ ಈ ತಿಂಗಳು ಸರಸ್ವತಿಯ ಕಟಾಕ್ಷ ನಿಮ್ಮ ಮೇಲಿದೆ. ನಿಮ್ಮ ಸ್ಮರಣ ಶಕ್ತಿ ಹೆಚ್ಚಲಿದೆ. ವಿದೇಶಿ ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಎಂದು ಕನಸು ಕಾಣುತ್ತಿರುವ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ ಪ್ರಯಾಣದ ಅನುಮತಿ ಸಮಸ್ಯೆಗಳು ಬಗೆಹರಿಯಲಿವೆ. ಬಯಸಿದ ವಿಶ್ವವಿದ್ಯಾಲಯದಲ್ಲಿ ಸ್ಥಾನ ಸಿಗುವ ಅಥವಾ ಶೈಕ್ಷಣಿಕ ನೆರವು ಸಿಗುವ ಸಾಧ್ಯತೆಗಳು ಹೆಚ್ಚಿವೆ. ಆದರೆ ಒಂದು ಎಚ್ಚರಿಕೆ, ಸ್ನೇಹಿತರ ಸಹವಾಸದಲ್ಲಿ ಸಮಯವನ್ನು ಹಾಳು ಮಾಡಬೇಡಿ. ನಿಮ್ಮ ಗುರಿಯ ಕಡೆಗೆ ಮಾತ್ರ ನಿಮ್ಮ ಕಣ್ಣಿರಲಿ. ಈಗ ಅತ್ಯಂತ ಮುಖ್ಯವಾದ ವಿಚಾರ, ಅದುವೇ ಸಂಬಂಧಗಳು. ವೃಶ್ಚಿಕ ರಾಶಿಯವರು ಪ್ರೀತಿಗಾಗಿ ತಮ್ಮ ಜೀವವನ್ನೇ ಕೊಡುವವರು. ಆದರೆ ಇಷ್ಟು ದಿನ ನಿಮ್ಮ ಪ್ರೀತಿಯನ್ನು ಮನೆಯವರು ಅಥವಾ ಸಂಗಾತಿಯು ಅರ್ಥ ಮಾಡಿಕೊಂಡಿರಲಿಲ್ಲ. ಗಂಡ ಹೆಂಡತಿಯ ನಡುವೆ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳು ಆಗುತ್ತಿದ್ದರೆ ಈ ತಿಂಗಳು ಅವೆಲ್ಲವೂ ಮಂಜಿನಂತೆ ಕರಗಿ ಹೋಗಲಿವೆ. ನಿಮ್ಮಿಬ್ಬರ ನಡುವೆ ಅನ್ಯೋನ್ಯತೆ ಹೆಚ್ಚಲಿದೆ. ಮದುವೆಯಾಗಿಲ್ಲದವರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಎಷ್ಟೋ ಸಂಬಂಧಗಳು ಬಂದು ನೋಡಿಕೊಂಡು ಹೋಗಿ ಮುರಿದು ಬಿದ್ದಿರಬಹುದು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಬರುವ ಸಂಬಂಧವು ನಿಮ್ಮನ್ನು ನೇರವಾಗಿ ಮದುವೆ ಮಂಟಪದವರೆಗೂ ಕರೆದೊಯ್ಯಲಿದೆ. ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ಸಂಗಾತಿ ಸಿಗಲಿದ್ದಾರೆ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ವೈದ್ಯಕೀಯ ಚಿಕಿತ್ಸೆಗಳು ಫಲಕಾರಿಯಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ಮನೆಯಲ್ಲಿ ತೊಟ್ಟಿಲು ತೂಗುವ ಭಾಗ್ಯ ಸದ್ಯದಲ್ಲೇ ಒದಗಿ ಬರಲಿದೆ. ಯಾರಾದರೂ ನ್ಯಾಯಾಲಯದ ಅಲೆದಾಟದಲ್ಲಿ ಸಿಲುಕಿಕೊಂಡಿದ್ದರೆ ಈ ತಿಂಗಳು ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ಇದೆ. ಅಥವಾ ಪ್ರಕರಣವು ರಾಜಿ ಸಂಧಾನದ ಮೂಲಕ ಬಗೆಹರಿಯಬಹುದು. ನಿಮ್ಮ ಗುಪ್ತ ಶತ್ರುಗಳು, ಅಂದರೆ ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮ ಬೆನ್ನಿಗೆ ಚೂರಿ ಹಾಕುವವರು, ತಾವಾಗಿಯೇ ದೂರ ಸರಿಯಲಿದ್ದಾರೆ.
ಅವರ ನಿಜ ಬಣ್ಣ ಬಯಲಾಗಲಿದೆ. ನೀವು ಸತ್ಯದ ಹಾದಿಯಲ್ಲಿ ಇರುವುದರಿಂದ ಜಯ ನಿಮ್ಮದೇ. ಸ್ನೇಹಿತರೆ, ಇದೆಲ್ಲದರ ನಡುವೆ ನಾಣ್ಯಕ್ಕೆ ಎರಡು ಮುಖ ಇರುವಂತೆ ಈ ತಿಂಗಳಲ್ಲಿ ನೀವು ಎದುರಿಸಬೇಕಾದ ಒಂದು ಅತ್ಯಂತ ಕಷ್ಟಕರವಾದ ಸಮಸ್ಯೆ ಇದೆ. ಅದನ್ನು ನೀವು ನಿರ್ಲಕ್ಷ್ಯ ಮಾಡಿದರೆ ಮೇಲೆ ಹೇಳಿದ ಎಲ್ಲಾ ಲಾಭಗಳು ನಿಮ್ಮ ಕೈ ಜಾರಿ ಹೋಗಬಹುದು. ಆ ಸಮಸ್ಯೆ ಏನೆಂದರೆ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಅನಗತ್ಯ ಆತುರದ ಮಾತು. ಹೌದು, ಡಿಸೆಂಬರ್ ತಿಂಗಳಲ್ಲಿ ಗ್ರಹಗಳ ಸಂಚಾರದ ಪ್ರಕಾರ ನಿಮಗೆ ವಿಪರೀತ ಕೋಪ ಮತ್ತು ರಕ್ತದೊತ್ತಡ ಅಥವಾ ಉಷ್ಣ ಸಂಬಂಧಿತ ಕಾಯಿಲೆಗಳು ಬಾಧಿಸುವ ಸಾಧ್ಯತೆ ಇದೆ. ಕೆಲಸದ ಒತ್ತಡದಲ್ಲಿ ಊಟ, ನಿದ್ರೆ ಬಿಟ್ಟು ಆರೋಗ್ಯವನ್ನು ಕೆಡಿಸಿಕೊಳ್ಳುವ ಸಾಧ್ಯತೆ ಇದೆ. ಅಲ್ಲದೆ ನಿಮ್ಮ ನೇರಾನೇರ ಮಾತಿನಿಂದಾಗಿ ಹತ್ತಿರದ ಸಂಬಂಧಗಳು ಮುರಿದು ಬೀಳುವ ಅಪಾಯವಿದೆ. ಮಾತು ಬೆಳ್ಳಿ, ಮೌನ ಬಂಗಾರ ಎಂಬ ಗಾದೆ ಈ ತಿಂಗಳು ನಿಮಗೆ ಅಕ್ಷರಶಃ ಅನ್ವಯವಾಗುತ್ತದೆ. ಆತುರಪಟ್ಟು ಆಡುವ ಒಂದು ಮಾತು ನಿಮ್ಮ ವರ್ಷಗಳ ಸಂಬಂಧವನ್ನು ಹಾಳು ಮಾಡಬಹುದು ಅಥವಾ ನಿಮ್ಮ ಮೇಲಧಿಕಾರಿಗಳ ಮುಂದೆ ನಿಮ್ಮ ಗೌರವವನ್ನು ಕಡಿಮೆ ಮಾಡಬಹುದು. ಈ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಲು ಈ ವಿಶೇಷ ಪರಿಹಾರವನ್ನು ತಪ್ಪದೇ ಪಾಲಿಸಿ. ಈ ತಿಂಗಳು ನೀವು ಕಡ್ಡಾಯವಾಗಿ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ನಿಮ್ಮ ಹತ್ತಿರದ ನಾಗದೇವತೆ ದೇವಸ್ಥಾನಕ್ಕೆ ಹೋಗಿ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಅಥವಾ ಕನಿಷ್ಠ ಪಕ್ಷ ದೀಪ ಆರಾಧನೆಯನ್ನು ಮಾಡಿ. ಇದು ನಿಮ್ಮ ಕೋಪವನ್ನು ಕಡಿಮೆ ಮಾಡಿ ಶತ್ರುಗಳನ್ನು ನಾಶ ಮಾಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗುವ ಮುನ್ನ 10 ನಿಮಿಷಗಳ ಕಾಲ ಧ್ಯಾನ ಮಾಡಿ. ಯಾರು ಏನೇ ಅಂದರೂ ತಕ್ಷಣ ಪ್ರತಿಕ್ರಿಯೆ ಕೊಡಬೇಡಿ. ಒಂದು ಗಳಿಗೆ ಯೋಚಿಸಿ ನಂತರ ಮಾತನಾಡಿ. ಸಾಧ್ಯವಾದರೆ ಮಂಗಳವಾರದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಅಥವಾ ತೊಗರಿ ಬೇಳೆಯನ್ನು ಬಡವರಿಗೆ ದಾನ ಮಾಡಿ. ಇದು ಕುಜ ದೋಷದ ಪರಿಣಾಮವನ್ನು ತಗ್ಗಿಸುತ್ತದೆ. ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಅದೃಷ್ಟವನ್ನು ಕುಲಾಯಿಸುವ ಬಣ್ಣಗಳು ಕೆಂಪು ಮತ್ತು ಹಳದಿ. ಯಾವುದೇ ಶುಭ ಕಾರ್ಯಕ್ಕೆ ಹೋಗುವಾಗ ಈ ಬಣ್ಣದ ಬಟ್ಟೆ ಅಥವಾ ಕರವಸ್ತ್ರವನ್ನು ನಿಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಅದೃಷ್ಟದ ದಿನಗಳು ಮಂಗಳವಾರ, ಗುರುವಾರ ಮತ್ತು ಭಾನುವಾರ. ಈ ದಿನಗಳಲ್ಲಿ ನೀವು ಹೊಸ ಕೆಲಸವನ್ನು ಆರಂಭಿಸಿದರೆ, ಸಾಲ ತೀರಿಸಲು ಆರಂಭಿಸಿದರೆ ಅಥವಾ ಪ್ರೀತಿ ನಿವೇದನೆ ಮಾಡಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಕೊನೆಯದಾಗಿ ಬಂಧುಗಳೇ, ವೃಶ್ಚಿಕ ರಾಶಿಯವರಾದ ನೀವು ಸೋಲನ್ನು ಒಪ್ಪಿಕೊಳ್ಳುವವರಲ್ಲ. ಈ ಡಿಸೆಂಬರ್ ತಿಂಗಳು ಕೇವಲ ಅಂತ್ಯವಲ್ಲ, ಇದು ನಿಮ್ಮ ಸುವರ್ಣಯುಗದ ಆರಂಭವಾಗಿದೆ. ಪಾತಾಳಕ್ಕೆ ಬಿದ್ದಿದ್ದೇನೆ ಎಂದು ಕೊರಗಬೇಡಿ. ಒಂದು ಚೆಂಡು ಎಷ್ಟು ಜೋರಾಗಿ ನೆಲಕ್ಕೆ ಅಪ್ಪಳಿಸುತ್ತದೆಯೋ ಅಷ್ಟೇ ಎತ್ತರಕ್ಕೆ ಚಿಮ್ಮುತ್ತದೆ. ನೀವು ಈಗ ಚಿಮ್ಮುವ ಸಮಯ ಬಂದಿದೆ. ಎದೆಗುಂದಬೇಡಿ, ಮುನ್ನಡೆಯಿರಿ. ಈ ತಿಂಗಳು ನೀವು ಅಂದುಕೊಂಡಿದ್ದನ್ನು ಸಾಧಿಸಿಯೇ ತೀರುತ್ತೀರಿ. ಈ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಧೈರ್ಯವನ್ನು ತುಂಬಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಸುಬ್ರಹ್ಮಣ್ಯ ಅಥವಾ ನನ್ನ ಸಮಯ ಬಂದಿದೆ ಎಂದು ಬರೆಯಿರಿ. ನಿಮ್ಮ ಆ ಸಕಾರಾತ್ಮಕ ಆಲೋಚನೆಯೇ ನಿಮ್ಮ ಗೆಲುವಿನ ಮೊದಲ ಮೆಟ್ಟಿಲು. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ಶ್ರೀ ದೇವರು ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲಾ ವೃಶ್ಚಿಕ ರಾಶಿಯ ಸ್ನೇಹಿತರಿಗೆ ಹಂಚಿಕೊಳ್ಳಿ.